ಅಲ್ಲಿರುವಾಗ ಕಡಲೆ ಇರಲ್ಲ, ಕಡಲೆ ಇದ್ದಾಗ ಅಲ್ಲಿರಲ್ಲ ಅಂತ.
ವಾ ವಾ ವಾ.
ಹೋಗಿದ್ರೆ ಅದೇ ಓಪನ್ ಆಯ್ತದೆ. ಹ್ಞೂ
ಆ ರೀತಿ ಇದನ್ನು ಆತ್ಮ ಕುಂಡಲಿನಿ ತರ ಇದು ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹಣ್ಣು, ಎಳ್ಳು, ಅಕ್ಕಿ ಎಲ್ಲ ಒಟ್ಕೆ ತುರ್ಕ್ಬಿಟ್ರು ಕಣ.
ಹೆಲೋ ಗೈಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
ಗಣೇಶ ಗೌರಿ ಗಣೇಶ ಹಬ್ಬದ ಶುಭ ಶುಭಾಶಯ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬಗೆ ಹೆಂಗ್ ನಡೀತಿದೆ ಅಂತ ನೋಡೋರಂತೆ ಬನ್ನಿ. ಇವಾಗ ನಾವೆಲ್ಲರೂ ಎಲ್ಲಿ ಹೋಗ್ತಾ ಇದೀವಿ ಅಂದರೆ ನಾಗರಾಜನ ಮನೆಗೆ ಹೋಗ್ತಾ ಇದೀವಿ. ನಮ್ಮಮ್ಮ ಇವಾಗ ಬೆಳಗ್ಗೆಗೆ ಟಿಫನ್ಗೆ ಚಿತ್ರಾನ್ನಕ್ಕೆ ಮಾಡ್ತಾವ್ರೆ.
ವೆಜಿಟೇಬಲ್ ಚಿತ್ರಾನ್ನ.
ಆಂಟಿ ಆಯ್ ಆಂಟಿ
ಹಾಯ್, ನಮಸ್ಕಾರ.
ಹಾಯ್, ನಮಸ್ಕಾರ ಅಂತೆ. ಇದೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಉತ್ತ ಹತ್ರ ಹೋಗೋಕ್ಕೆ.
ಹ್ಞೂ
ಎತ್ಕೋ ಎಲ್ಲ ನಡಿ ಹೋಗೋಣ, ಹಾಲು ಕುಡಿಸ್ಬಿಟ್ಟು ಬರೋಣ.
ನೋಡಿದು
ಇದು ಪೂಜಾ ಐಟಮು. ನಮ್ಮ ನೊರೆ ಇದೆ.
ಹಾಲು ಹಂಗೆ ಕರ್ದು ಹಾಕಿಸ್ಕೊಂಡಿರೋದು.
ಓ ಡೈರೆಕ್ಟು.
ಹ್ಞೂ
ಮಮ್ಮಿ ಹಾವು ಹಾಲು ಕುಡಿಯುತ್ತಾ ನಿಮ್ಮ ಪ್ರಕಾರ?
ಹಾಲು ಹಾವು ಹೊತ್ತಕ್ಕೆ ಹಾಕಲ್ಲ.
ಹಾಂ
ಅಲ್ಲಿ ಕಲ್ಲು, ನಾಗರ ಕಲ್ಲು,
ಹಾಂ ಬದಿಕೊಂಡೆ ಇಲ್ಲ ಅಂದರೆ ನೀನು ಇವಾಗ ಮಕ್ಕರ್ ಮಾಡಿ ಆಗ್ತಿದ್ದೆ ಫುಲ್ಲು. ಗೈಸ್ ಬನ್ನಿ, ಉತ್ತದ ಹತ್ರ ಹೋಗಿ ವಿಡಿಯೋಗೆ ಕಂಟಿನ್ಯೂ, ನಾಗರಕಲ್ಲ ಹತ್ರ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡೋಣ, ಸಿಗೋಣ.
ನಾಗರ ಕಲ್ಲು.
ನಮ್ಮಪ್ಪನೂ ರೆಡಿ ಆಗ್ತಾರೆ. ಸೊ ಇದೆ ಹೂ ನೋಡಿ, ನಮ್ಮಮ್ಮ ಮನೆಗೆ ಇದು ಮಾಡಿಬಿಟ್ಟಿದ್ದಾರೆ. ಏನಮ್ಮ ಇದು
ಏನು
ಹಿಂಗೆ ಮಾಡಿದ್ಯಾ?
ಹ್ಞೂ ಇದು ಹಾಕತ್ತೆ.
ಇಲ್ಲೇನಿಲ್ಲ, ಸಿಂಪಲ್ ಗೈಸ್, ಸಿಂಪಲ್. ಗಣೇಶ ಹಬ್ಬ ನಾವು ಗಣೇಶ ಕುಣ್ಸಲ್ಲ, ಸೊ ಸಿಂಪಲ್, ಎಲ್ಲ ಸಿಂಪಲ್. ಗುಂಡ, ಹೇ ಗುಂಡ. ಗೈಸ್ ನೋಡಿ, ನಮ್ಮ ಅಪ್ಪಾಜಿ ಅವರು ಫುಲ್ ರೆಡಿಯಾಗಿ ಬಂದಿದ್ದಾರೆ. ಅಪ್ಪಾಜಿ ನಮಸ್ಕಾರ. ನಮಸ್ಕಾರ ಅಪ್ಪಾಜಿ,
ಎಲ್ರಿಗೂ ನಮಸ್ಕಾರ,
ಜೋರಾಗಿ ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ.
ಹಾ, ಏನು ವಿಶೇಷ ಹೇಳು.
ಗೌರಿ ಗಣೇಶನ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾ, ಧನ್ಯವಾದಗಳು. ಬನ್ನಿ ಇವಾಗ ಹೋಗಿ ನಾಗರಾಜನ ಮನೆಗೆ ಹೋಗಿ ಯಾವ ಹಾಲು ಹಾಕ್ಬಿಟ್ಟು ಬರೋಣ. ನಡೀರಿ ಸರ್. ಆಯ್ತು ನೋಡಿ, ಬಂದ್ವಿ. ಇದೇ ನಮ್ಮ ಊರ್ ಕೆರೆ, ದೊಡ್ಡ ಕೆರೆ ತಾನೆ ಬಾಬಾ?
ಕೆರೆ ದೊಡ್ಡದು, ನೀರಿಲ್ಲ.
ಕೆರೆ ದೊಡ್ಡದು, ನೀರಿಲ್ಲ ಗೈಸ್. ಇಲ್ಲೇ ಹೋದ್ರೆ ನಾಗರಕಲ್ಲಿರೋದು. ಸುತ್ತಮುತ್ತ ನೋಡಿ ಹೆಂಗಿದೆ. ಅಲ್ಲಿ ಯಾರೋ ಇದು ಮಾಡ್ತಿದ್ದಾರೆ, ಗಾಡಿ ಹೊಡ್ಕೊಂಡು ಹೋಗ್ತಿದಾರೆ ನೋಡಿ. ಇದು ಮಾಡ್ತಿಲ್ಲ, ಗಾಡಿ ಹೊಡ್ಕೊಂಡು ಹೋಗ್ತಾವ್ರೆ. ನಾವು ಬಂದಿದ್ದೀವಿ ಇವಾಗ. ನೋಡಿ ಫುಲ್ ಹೆಂಗಿದೆ.
ಸಾಕಾಗಿದೆ. ಯೂಶ್ವಲಿ ನಾವು ಬೆಳಗ್ಗೆ ಬೇಗ ಬಂದ್ಬಿಡ್ತಿದ್ವಿ, ಇವತ್ತು ಲೇಟ್ ಆಗಿದೆ. ಆಲ್ರೆಡಿ ಯಾರೋ ಮಾಡಿಕೊಂಡು ಹೋಗಿದ್ದಾರೆ. ಯಾರಾದ್ರೂ ಮಾಡಿದಾರಾ ಮಮ್ಮಿ?
ಹ್ಞೂ,
ನೋಡಿ ಅಷ್ಟು ಬೇಗ ಮಾಡಿದ್ದಾರೆ
ಇದು ಹಳ್ಳಿ ಕಡೆ ಎಲ್ಲ ಹಿಂಗಿರೋದು, ಬೆಂಗಳೂರಲ್ಲಿ
ನೋಡಿ ಗೈಸ್.
ಇದು ತಗೋಪ ಹಸು
ಮಾಡಿ ಮಮ್ಮಿ.
ತೆಗೆದ್ಬಿಡೆಲ್ಲ.
ಗೌಡ್ರೆ ಗೌಡ್ರೆ ಏನು ಗೌಡ್ರೆ ಸಮಾಚಾರ?
ಎಲ್ಲ
ಬೆಳೆ ಎಲ್ಲ ಹೆಂಗಿದೆ ಊರಲ್ಲಿ?
ಬೆಳೆ ಎಲ್ಲ ನೋಡಿ ಸರ್, ಇಡೀ ಕಾಣಿಸುತ್ತೆ ಬೆಳೆ ಎಲ್ಲ.
ಬಟ್ ಊರ್ ನೇಚರೇ ನೇಚರ್ ಗೈಸ್. ನೋಡಿ ಇದೆಲ್ಲ ಎಲ್ಲಿ ಎಲ್ಲಿ ನೋಡ್ತೀರಾ?
ಫಸ್ಟ್ ಟೈಮ್ ಬಂದಾಗ ಕೆರೆ ತುಂಬ ನೀರು ತುಂಬಿತಲ್ಲ.
ಅವಾಗ ನಾವು ಊರಿಗೆ ಬಂದಿದ್ದ ಎಂಟ್ರೆನ್ಸ್ ಅಲ್ವಾ ಪಾಪ, ಅದಕ್ಕೆ.
ಹೌದು, ಫುಲ್ ಕೆರೆ ಇಲ್ಲಿ ಗಂಟ ಇತ್ತು. ನೀವು ಇಲ್ಲಿ ಅಲ್ಲಿ ಗಂಟ ಇದು ಮಾಡ್ಕೊಂಡ್ ಬಂದ್ರಿ.
ಹಾಂ ಲೋ ಮರಿ, ಹೋಗಿ ನಿಮ್ಮ ಫ್ರೆಂಡ್ಸ್ ಕರ್ಕೊಂಬೋಗು. ನೀಟಾಗಿ ತೊಳೆದ್ಬಿಟ್ರು ನಮ್ಮಮ್ಮ.
ನಿನ್ನೆ ಸುಮಾರು ಜನ ಮಾಡಿದ್ದಾರೆ.
ನಿನ್ನೆನಾ?
ಹ್ಮ್
ನಿನ್ನೆ ಯಾರು ಮಾಡಿಲ್ಲ ನೋಡಿ.
ಇವಾಗ ಮಾಡೋರು ಯಾರು?
ಆ್ಯಕ್ಚುಲಿ ನೆನ್ನೆನೂ ಮಾಡ್ತಿರ್ತಾನೆ ಬಾಬಾ,
ಹೌದು, ಕೆನ್ನೆನೇ ಗೌರಿ ಹಬ್ಬ.
ಗೌರಿ ಹಬ್ಬಕ್ಕೆ ಮಾಡೋದು.
ಅದನ್ನು ನಾವು ಅನುಸರಣೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಂಗೆ
ಕಲ್ಲು ನಾಗಪ್ಪನಿಗೆ ಹಾಲನ್ನು ಎರೆದು ಅಂತ ಒಂದು ಹಾಡು ಇದೆಯಲ್ಲ, ಅದು
ಯಾವ ಬೆಲೆ
ಗೊತ್ತಿಲ್ಲ ಪಾಪ ನನಗೆ. ನಾನು ನಿಮ್ಮ ಕಾಲ್ದವನ?
ಯಾವ್ದೇ ಹಾಡದು? ಕಲ್ಲು ನಾಗರಿಗೆ ಹಾಲನ್ನು ಎರೆದು.
ಗೊತ್ತಿಲ್ಲಪ್ಪ.
ನಿನಗೂ ಗೊತ್ತಿಲ್ವಾ? ನೀವು ನಿಮ್ಮ ಅಮ್ಮನಿಗೇನೋ ಗೊತ್ತೇನ ಕೇಳು.
ನಾವು ನಿಮ್ಮ ಕಾಲ್ದವ್ರ ಪಾಪ? ನಾವು ನಿಮ್ಮ ಕಾಲ್ದವ್ರ ಪಾಪ? ಆ ಮರಕ್ಕೂ ಏನೋ ಕಟ್ತೀವಿ ತಾನೆ.
ಅಲ್ಲಿ ಉತ್ತಾ ಇದೆ ಅಂದ್ಬಿಟ್ಟು ಅಲ್ಲಿ ಇದು ಮಾಡ್ತಾ ಇದ್ರು ಹಾಲು ಉತ್ತ.
ಹಾಂ ಅಲ್ಲಿ ನೋಡಿ ಗೈಸ್, ಅಲ್ಲಿದೆ ನನ್ನ ಗ್ಯಾಪ್ನ ಇದೆ. ಹೋದ ವರ್ಷ ಆಗಿರೋದೆಲ್ಲ
ಇಲ್ಲೊಂದು ದೊಡ್ಡ ಉತ್ತ ಇತ್ತಲ್ಲಿ, ಉತ್ತದ ಬದಲಿಗೆ ಅಲ್ಲೇ ಇದು ಮಾಡ್ತಾರೆ.
ನಂಗೆ ಹೋದ ವರ್ಷ ಆಗಿರೋದೆಲ್ಲ ಗ್ಯಾಪ್ನ ಇದೆ ಪಾಪ.
ಹ್ಮ್ ಈ ವರ್ಷ ಈ ವರ್ಷದ ಗೊತ್ತಿಲ್ಲ.
ಆ ರೋಡ್ ಅಷ್ಟೇ ಗ್ಯಾಪ್ನ ಇರಲಿಲ್ಲ, ಈ ವರ್ಷದ ಗೊತ್ತಿಲ್ಲ. ಏನಮ್ಮ ಅದು? ಈ ಗ್ಲಾಸ್
ಹಂಗಲ್ಲ ತೋರ್ಸೋದು,
ಮಿರರು
ತೋರಿಸ್ಬೇಕು.
ಮಿರರು
ಅಲ್ಲೇ ಇಡು, ಹಂಗೆ ಎದುರುಗಡೆ ಇಲ್ಲಿ ಇಲ್ಲಿ ಇಡು. ಹ್ಞೂ.
ಎಳ್ಳುಂಡೆ, ಅಕ್ಕಿ ಉಂಡೆನಾ? ಇನ್ನೊಂದು
ಬೆಳ್ಳುಂಡೆ ಹೊಸಕ್ಕಿ ತಂದ್ಬಿಟ್ಟು
ತಂಬಿಟ್ಟು ತಂಬಿಟ್ಟು ಗೈಸ್, ತಂಬಿಟ್ಟು. ಮರಿ ಎತ್ಕೊಂಡು ಹೋಗಂಗಿದ್ಯಾ ನೀನು? ಸ್ಕೆಚ್ ಹಾಕಿದ್ಯಾ? ಲೇ
ನಾನು ಅದಕ್ಕೆ ಇರೋದ ಇಲ್ಲಿ. ಏ ಬಾರೋ, ಏಯ್
ನೀನ್ ಬಾಯಿ ಕಡೆ, ಆಮೇಲೆ ಪೂಜೆ ಆದ್ಮೇಲೆ ನೀನು ಎತ್ಕೊಂಡು ಹೋಗುವಂತೆ. ಬೈ ಕಡೆ, ಬಾಯಿ ಕಡೆ
ಎಲ್ರೆ ಬಾರೋ ವೈಟಿ.
ಮರಿ. ಓಡ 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 ಮರಿ, ಓಡ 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 ಓಡ.
ಬಾ, ನಿಮ್ಗೆ ಹತ್ತಕ್ಕೆ ಬಾ.
ಆಂಟಿ ನೋಡಿ ಕಾಯಿ ಹೆಂಗ್ ಹೊಡಿತಾರೆ. ಹೆಂಗ್ ಪಾಪ
ನೋಡಿ, ಪರವಾಗಿಲ್ಲ.
ಏಟ್ ಜೋರಾಗಿ ಬಿದ್ರೆ ಅದೇ ಓಪನ್ ಆಯ್ತದೆ. ಹ್ಞೂ, ನಾರ್ ಕಿಳಿಬೇಕು ಫಸ್ಟು, ನಾರ್ ಕಿತ್ತು
ಪಾಪ ಹೆವಿ ತಿನ್ಬಿಟ್ಟಿದ್ ತಿನ್ಸ್ಬಿಟ್ಟಿದ್ಯಾ ಪಾಪ.
ಎಲ್ಲ ಕಣೋ, ನಾರ್ನ ಕಿಳಿಬೇಕು. ನಾರ್ ಕಿತ್ತಾಗಲೇ ಕಾಯಿ ಕ್ಲೀನಾಗಿ ಹೊಡ್ಕೊಳ್ಳೋದು.
ತಿಂದ್ ತಿಂದು ಕಾಯಿ ಎರಡು ಭಾಗ ಮಾಡು ಅಂದ್ರೆ ಮೂರ್ನಾಲ್ಕು ಭಾಗ ಮುರ್ದಿ ಪುಡಿ ಪುಡಿ ಮಾಡ್ಬಿಟ್ಟಿಲ್ಲಮ್ಮ.
ಕೊಡಲಿ.
ಈ ಥರ ಮರಕ್ಕೆ ದಾರಗಳು ಕಟ್ಟಬೇಕು. ಏನಂತಾರೆ ಪಾಪ ಅದನ್ನ?
ಹ್ಞೂ,
ದಾರನ ಏನಂತಾರೆ?
ದಾರ ಅಂತಾರ.
ದಾರ ಅಂತಾರೆ ಗೊತ್ತು ಪಾಪ.
ಹ್ಞೂ,
ಮರಕ್ಕೆ ಇದಕ್ಕೆ ಸುತ್ತಾರೆ, ಅದಕ್ಕೆ ಏನಂತಾರೆ?
ಹಿಡ್ಕೊಳ್ರಿ ನೀವು ಹಂಗೆ ಕೈಗಳ. ಅದು ಸುತ್ತದನ ಬಿಡಿಸ್ಬೇಡಿ.
ನಾನು ಇಲ್ಲಿಂದ ಇಟ್ಕೊಂಡಿದ್ದೀನಿ ನೋಡಿ ಕನೆಕ್ಷನ್.
ಬಿಡಂಗೆ
ನಮಗೆ ಏನಕ್ಕೆ ದಾರ ಹಾಕೋದು ಗೊತ್ತಾ?
ಗೊತ್ತಿಲ್ಲ ಕಣಪ್ಪ, ಅವ್ರು ಹಿರಿಯರೆಲ್ಲ ಹಾಕೊಬರ್ತಾರೆ, ನಾವು ಹಾಕೊಳಕ್ಕೆ.
ಕೇಳ್ಬೇಕಣ್ಣ. ಈಗ ಮೊಬೈಲ್ ತೆಗ್ದೀಗ ಇವಾಗೆಲ್ಲ ಯೂಟ್ಯೂಬಲ್ಲಿ ಇವಾಗ ಕೊಟ್ಟಿದ್ದಾರೆ ಏನಕ್ಕೆ ಅಂತ ತಿಳ್ಕೊಬೇಕು ಅದನ್ನೆಲ್ಲ. ಈಗ ತಿಳ್ಕೊಂಡು ನಾವು ನಾಗರ ಪಂಚಮಿ ದಿನ.
ನಿಂಗೆ ಗೊತ್ತಿಲ್ವಾ?
ಹಂಗಲ್ಲ ಪಾಪ,
ಹಾಂ
ನಮ್ಮ ಇವಾಗ ನಾವು ಇದಕ್ಕೆ ಇದು ಬಂದ್ಬಿಟ್ಟು
ಹ್ಞೂ
ಕೈ ತುಪ್ಪ ಐದು
ಹ್ಞೂ ಹ್ಞೂ ಹಾಂ
ಆತ್ಮ, ಇದು ನಮ್ಮ ಆತ್ಮ. ಎಲ್ಲ ಪ್ರತಿಯೊಂದು ಹಿಂದೂ ದೇವಾಲಯಗಳಲ್ಲೂ ನಮ್ಮ ಆತ್ಮ ಇದ್ದೇ ಇರುತ್ತೆ.
ಹ್ಞೂ ಹೌದು
ಅದನ್ನ ನಾಗದೇವತೆ ರೂಪದಲ್ಲಿ ಪೂಜೆ ಮಾಡ್ತೀವಿ ನಾವು ನಮ್ಮ ಆತ್ಮನ.
ಹೌದು.
ನಮ್ಮ ಮನುಷ್ಯನ ದೇಹದಲ್ಲಿ ಏಳು ಚಕ್ರ ಯಾವ ರೀತಿ ಇದೆಯೋ ಆ ರೀತಿ ಇದನ್ನು ಆತ್ಮ ಕುಂಡಲಿನಿ ತರ ಇದು ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ಆತ್ಮಕ್ಕೆ ಬಂಧನ ಮಾಡ್ತೀವಿ,
ಆರು ಆರು.
ಬಂಧನ ಮಾಡಿ
ನಮ್ಮ ಬಂಧ ಗಟ್ಟಿ ಇರಲಿ ಅಂತ ಅಷ್ಟೇ.
ತಿಳ್ಕೊಂಡ ತಿಳ್ಕೊಂಡ
ನನ್ನ ನಿಮ್ಮ ಅಮ್ಮನ ಕೇಳಲ್ಲಿ
ತಿಳ್ಕೊಂಡನಮ್ಮ?
ಹ್ಞೂ
ಮಕ್ಕಳನ್ನ ಎತ್ತರಾಗಲ್ಲ.
ಹಾ ತಿಳ್ಕೊ.
ಹಂಗೆ ಗಣೇಶ ಹಬ್ಬನು,
ಹ್ಞೂ
ಗಣೇಶ ಹಬ್ಬದ ನಾರ್ಮಲ್ ಹಬ್ಬ ನಾರ್ಮಲ್ಲು. ಈ ತರ ರೋಡಲ್ಲಿ ಕುಣ್ಸೋದೆಲ್ಲ ಸ್ಟಾರ್ಟ್ ಮಾಡಿದ್ದು ಬ್ರಿಟಿಷರ ವಿರುದ್ಧ.
ಹ್ಞೂ ಬ್ರಿಟಿಷರು ಏನು ಮಾಡಿದರು?
ಏಯ್ಟೀನ್ ನೈನ್ಟಿ ತ್ರೀ ಅಲ್ಲಿ, ಸಾವಿರದ ಎಂಟುನೂರ ತೊಂಬತ್ ಮೂರಲ್ಲಿ
ಹಾಂ ಹ್ಞೂ
ಸಾಕು
ಬಾಲ್ ಗಂಗಾಧರ್ ತಿಲಕ್
ಹ್ಞೂ
ಬ್ರಿಟಿಷರ್ ವಿರುದ್ಧ. ಇವಾಗ ನಾವು ಬ್ರಿಟಿಷರ್ ಗೊತ್ತಾಗೋಗ್ತಿತ್ತು ನಾವೆಲ್ಲನ ಸೇರ್ತಾ ಇದ್ರೆ, ಅದಕ್ಕೆ ಅವ್ರಿಗೆ
ಹ್ಞೂ
ಚಂಪುಡು
ಗೊತ್ತಾಗದೆ ಇರೋ ರೀತಿ ನಮ್ಮ ಹಿಂದೂ ಹಬ್ಬದ ಮೂಲಕ ನಾವೆಲ್ಲ ಒಂದಾಗ್ತಿದ್ವಿ ಬ್ರಿಟಿಷ್ ವಿರುದ್ಧ.
ಹ್ಞೂ
ಸಾಕು ನೀನು ಹಾಕ್ರಿ.
ಆವಾಗ ರೋಡಲ್ಲಿ ಅಲ್ಲಿ ಇಲ್ಲೇ ಗಣೇಶ
ಇರ ಇರ ಫಸ್ಟ್ ಹಾಕ್ಲಿ ಪಪ್ಪ ಹಾಕ್ಲಿ.
ರೋಡಲ್ಲಿ ಅಲ್ಲಿ ಇಲ್ಲಿ ಗಣೇಶ ಕುಣಿಸ್ತಾ ಇದ್ವಿ.
ಕೆಳಗಡೆ ಹಾಕು, ಬಟ್ಟೆ ಮೇಲೆ ಹಾಕ್ಬೇಡ.
ಏನಮ್ಮ ಅದು ತುಪ್ಪನಾ?
ಹಾಲು.
ಹಾಲು, ಹಾಲು ತುಪ್ಪ.
ಹ್ಞೂ
ನಮ್ಮ ಆತ್ಮನ ಶುದ್ಧಿ ಮಾಡೋದಿದು.
ಹಾಲು ಹಾಕಿ ಶುದ್ಧಿ ಮಾಡೋದು ಪಾಪ.
ತಿಳ್ಕೊ.
ಪ್ರತಿಯೊಂದು ಹಿಂದೂ ದೇವಾಲಯದಲ್ಲೂ ಬೇಕಾದ್ರೆ ಅಬ್ಸರ್ವ್ ಮಾಡು, ನಾವು ಯಾವ ರೀತಿ ನಮ್ಮ
ಅವಾಗ ನಾವು
ತುಳಿಬೇಡ ಕಾಲು.
ಪ್ರತಿಭಟನೆ ಇರಬೇಕು ಅಂತ.
ಹೌದು,
ಸ್ವತಂತ್ರ ಹೋರಾಟದ ಚಳುವಳಿಯ ಒಂದು ಭಾಗವೇ ಗಣೇಶ ಹಬ್ಬ.
ಅವಾಗ ನಾವು ಊರಲ್ಲಿದ್ದಾಗ ಮೂರ್ನಾಲ್ಕು ಗಂಟೆ ಐದು ಗಂಟೆಗೆ ಇಲ್ಲಿ ಬರೋವಿ ಸಂಜೆ ಮೇಲೆ.
ಹಾ, ಸಂಜೆ ಮೇಲೆ. ಬೆಳಗ್ಗೆ ಹಬ್ಬ ಇಲ್ಲ ನಿಮ್ಗೆ?
ಬೆಳಗ್ಗೆ ಎಲ್ಲ ದನ ಕರು ಹುಲ್ಲೆಲ್ಲ ತಂದ್ಬಿಟ್ಟು ಆಮೇಲೆ ನಾವು ಸ್ನಾನ ಮಾಡಿಕೊಂಡು ಆಮೇಲೆ ಇಲ್ಲಿ ಬರ್ತಾ ಇದ್ವಿ. ಅವಾಗ ಆ ತಂಬಿಟ್ಟು ತಿನ್ನಕ್ಕೆ ಆಸೆ ನಮಗೆ, ಬೇರೆ ಇನ್ನೇನ್ಗೂ ಆಸೆ ಇಲ್ಲ ಅಲ್ಲಿ, ಇನ್ನೇನು ಬೇರೆ ಇರ್ತಿರ್ಲಿಲ್ಲ.
ಹಾ,
ಎಳ್ಳುಂಡೆ ಹಸಕ್ಕಿ ತಂಬಿಟ್ಟು ಎಳ್ಳುಂಡೆ ಅದು ತಿನ್ನಕ್ಕೆ ಆಸೆ. ಎಳ್ಳುಂಡೆ ಅಂತೂ ಪಂಚಪ್ರಾಣ, ಯಾರು ಕೊಡ್ತಾ ಇರಲ್ಲ, ಎತ್ಕೊಂಡು ಎತ್ಕೊಂಡು ಹೊಂಟೋಗೋರು ಕೊಡ್ತಾರಂತ ಅಲ್ಲಿ ಕಾಯ್ಕೊಂಡೆ ನಿಂತಿರೋವಿ.
ಇವಾಗ ಇಟ್ಬಿಟ್ಟು ಹೊರ್ಟೋಗ್ತೀವಿ.
ಹ್ಞೂ
ಅವಾಗ
ಇವಾಗ ತಿನ್ನಲ್ಲ ಅಲ್ಲ ಯಾಕೆ ನೀನು?
ಹಾಂ,
ಇವಾಗ ತಿನ್ನಲ್ಲ,
ಈಗ ತಿನ್ನೋ ಕಾಲ ಇದೆ, ತಿನ್ನಕ್ಕೆಲ್ಲ ಸಿಗುತ್ತೆ, ತಿನ್ನಕ್ಕಾಗಲ್ಲ.
ವಯಸ್ಸಾಯ್ತು ಅಂತಿದ್ಯಾ?
ಅದೇ ಗಾದೆ ಹೇಳ್ತಾರಲ್ಲ, ಅಲ್ಲಿರುವಾಗ ಕಡಲೆ ಇರಲ್ಲ, ಕಡಲೆ ಇದ್ದಾಗ ಅಲ್ಲಿರಲ್ಲ ಅಂತ.
ವಾ ವಾ ವಾ, ನಿಮ್ ಫ್ರೆಂಡ್.
ತಿಂದ್ರೆ ಜೀರ್ಣ ಆಗಲ್ಲ.
ತಿಂದ್ರೆ ಜೀರ್ಣ ಅಂತಲ್ಲ, ಅವು ತಿನ್ನೋ ವಯಸ್ಸಲ್ಲಿ ಸಿಗ್ತಾ ಇರಲಿಲ್ಲ.
ಹೌದು,
ಆ ಕಾಲ ಹಂಗಿತ್ತಾಗ ಬರಗಾಲ. ಅದು ಗಾದೆ ಹೇಳೋದು ಅದಕ್ಕೇನೆ, ಅಲ್ಲಿದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಅಲ್ಲಿಲ್ಲ.
ಅಲ್ಲಿಲ್ಲ.
ಅಂದ್ರೆ ದುಡ್ಡಿದೆ, ಖರ್ಚು ಮಾಡೋಕ್ಕಾಗಲ್ಲ ಅವನಿಗೆ. ಅವನಿಗೆ ಮಕ್ಕಳಿಲ್ಲ, ಮರಿ ಇಲ್ಲ, ಏನೂ ಇರಲ್ಲ, ಆಸ್ತಿ ದುಡ್ಡು ಎಲ್ಲ ಕೊಳಿತಾ ಇರ್ತದೆ. ಅವನಿಗೆ ಏನು ಹೇಳ್ತಾರೆ, ಕಡಲೆ ಇದೆ ತಿನ್ನಕ್ಕೆ ಅಲ್ಲಿಲ್ಲ ಅಂತಾರೆ.
ಮೆಚ್ತೆ ಕಣಯ್ಯ, ಮೆಚ್ತೆ. ಗೈಸ್ ಇವಾಗ ಅಲ್ಲಿ ಹೋಗಿದ್ದಾರೆ ನೋಡಿ. ಗೈಸ್ ಇದು ನೋಡಿ, ಇಲ್ಲಿ ಮುಂಚೆ ಉತ್ತ ಇತ್ತಂತೆ, ಇವಾಗ ಉತ್ತ ಇಲ್ಲ, ಹೊಡೆದಾಕಿದ್ದಾರೆ. ಅದಕ್ಕೆ ಈ ಮರಿಕೆ.
ಅಲ್ಲ, ಈ ಜನ ಇಲ್ಲಿ ಸ್ವಲ್ಪ ಕೆತ್ತಿ ಇದನ್ನ ಹುಲ್ಲಲ್ಲ. ಹಾ, ಹಂಗೆ ಮಲಗಿರು.
ಹೌದು ಪಾಪ, ಹೌದು ಪಾಪ, ಕರೆಕ್ಟ್ ಪಾಪ. ನೀನು
ಎಲ್ಲ ಕೆತ್ತಿ
ಊರು ಅಂದಮೇಲೆ ಇವೆಲ್ಲ ಮಾಡಬೇಕು ಗೈಸ್. ಏನು ಮಾಡಲ್ಲ ಗೈಸ್ ನಮ್ಮೂರಲ್ಲಿ, ಪೂಜೆನೇ ಮಾಡಲ್ಲ ಯಾರು ಊರಲ್ಲಿ. ಆ್ಯಕ್ಚುಲಿ ನಮ್ಮೂರಲ್ಲಿ, ಬೇರೆ ಊರಲ್ಲಿ ಗೊತ್ತಿಲ್ಲ, ನಮ್ಮೂರಲ್ಲಿ ಆ್ಯಕ್ಚುಲಿ ನಾವು ಹಳ್ಳೀಲಿ ಜನ ಎಲ್ಲ ಬೇಗ ಎದ್ದಿ, ಅಲ್ಲ ಹಳ್ಳೀಲಿ ಜನ ಎಲ್ಲ ಬೇಗ ಎದ್ದಿ ಫುಲ್ ಹಬ್ಬ ಸಡಗರ ಎಲ್ಲ ಜೋರಾಗಿರುತ್ತೆ ಅನ್ಕೊಂಡ್ವಿ.
ಮಾಡ್ತಾರೆ, ಪೂಜೆ ಮಾಡಲ್ಲ ಅಂತಲ್ಲ.
ಬಟ್ ಹಳ್ಳಿಗೆ ಬಂದ್ಮೇಲೆ ಗೊತ್ತಾಯ್ತು it's false. ಎಲ್ಲ ಅವ್ರವ್ರ ಕೆಲಸ ಅಂದ್ರೆ ದನ ಕರ ಎಲ್ಲ ಅವೆಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಅವ್ರ ಮಧ್ಯಾಹ್ನದ ಮೇಲೆ ಬಂದು ಪೂಜೆ ಮಾಡೋದು.
ವೈಟೇ ನೋಡ್ತಾ ಇದ್ದೀನಿ.
ಕಣ ಬಾಬಾ
ಹ್ಮ್ ಹ್ಮ್ ಸ್ವಾಮಿ ಒಳ್ಳೇದ್ ಮಾಡ್ತಾರೆ.
ಕನೆಕ್ಷನ್ ನೋಡಿ ಗೈಸ್.
ಬರೋ ವರ್ಷದಿಂದ ಅಲ್ಲಿ ಹೋಗ್ಬಿಟ್ಟೆ. ಅಲ್ಲಿ ಚೆನ್ನಾಗಿದೆ ಮೂರು.
ಬರೋ ವರ್ಷ ಬೆಂಗಳೂರಲ್ಲಿ ಇರ್ತೇನಪ್ಪ.
ಓ ಓ ಆಂಟಿ ಆಂಟಿ. ಮನೆಯಲ್ಲಿ ಗೈಸ್ ಗಣೇಶ ಕುಣ್ಸೋದು ಅವೆಲ್ಲ ಇಲ್ಲ. ನಾವು ನಮಗೆ ಗಣೇಶ ಕುಣ್ಸಿ ಪದ್ಧತಿ ಇಲ್ಲ, ನಾವು ಗಣೇಶ ಕುಣ್ಸಲ್ಲ ಯಾವಾಗೂ. ಗಣೇಶ ಹಬ್ಬಕ್ಕೆ ನಾವು ಇಷ್ಟ ಮಾಡೋದು ಪೂಜೆ ತಾನ ಮಮ್ಮಿ? ಪಾಪ ನೀವು ಗಣೇಶ ಕುಣ್ಸಲ್ವಾ ಪಾಪ ಯಾವತ್ತು ನಿಮ್ಮ ಮನೇಲಿ?
ಹ್ಮ್ ಕುಂಡ್ರಿಸಿದ್ದು
ಮನೇಲಿ
ಮನೇಲಿ ಕುಂಡ್ರಿಸಿದ್ದು ಆಯ್ತೊಂದು
ಗಣೇಶ ಹಬ್ಬಕ್ಕೆ ಗಣೇಶ ಕುಣಿಸ್ತಿದ್ರಾ ಸ್ಪೆಷಲ್ ಆಗಿ?
ಅದೇ ಅದೇ ಒಂದು ಇಪ್ಪತ್ತೈದು ವರ್ಷ, ಒಂದು ಇಪ್ಪತ್ತೆರಡು ವರ್ಷ ಆಯ್ತು ಅವಾಗಿಂದ ಬಿಟ್ಟು. ನಿಜ ಅಲ್ವಾ?
ಯಾಕವ ಯಾಕವ? ನೋಡಿ ಇವಾಗ ಕೈಗೆ ದಾರ ಕಟ್ಟಕ್ಕೆ ಅಮ್ಮಿ, ಇದಾದ್ರೂ ಗೊತ್ತಾ ಏನಕ್ಕೆ ಮಾಡ್ತಾರೆ ಅಂತ?
ಇದು ಗೊತ್ತಿಲ್ಲ ನನಗೆ.
ಅದು ಆ ಇದು ಕೇಳಕ್ ಹೋದ ಹಿಂಗ್ ಗದ್ದೆಗೆ ಹೋಗೋಣ.
ಗದಗ ಹೇಳ್ ಬಾಬಾ, ಇದಾದ್ರೂ ಗೊತ್ತಾ ಏನಕ್ಕೆ ಮಾಡ್ತಾರೆ ಅಂತ?
ಅದು ಏನಕ್ಕೆ ಮಾಡ್ತಾರೆ ಅಂದ್ರೆ, ಈಗ ನಾವು ಊರಿಗೆ ಹೋದ್ರೆ ಓ ಇವ್ರು ಹಬ್ಬ ಮಾಡವ್ರೆ ಅಂತ ಗೊತ್ತಾಗ್ಲಿ ಅಂತ ಅಷ್ಟೇನೆ.
ಹ್ಮ್ ಹಬ್ಬ Guys, ಗೊತ್ತಾಯ್ತಾ? ಕೈಗೆ ದಾರ ಕಟ್ಟೋದೇನಕ್ಕೆ ಅಂದ್ರೆ ಊರ್ಗ್ ಹೋದವರು ನೋಡ್ಬೇಕು, ಜನ ನೋಡಿದವ್ರು ಇವ್ರ ಹಬ್ಬ ಮಾಡವ್ರೆ ಅಂತ ಗೊತ್ತಾಗ್ಬೇಕು ಅಂತ ಇದನ್ ಕಟ್ಟೋದಂತೆ ಗೈಸ್.
ಜನ ನೋಡಿದವರು ಇವರು ಹಬ್ಬ ಮಾಡವ್ರೆ ತಿಳ್ಕೊಬೇಕು ಅವೆಲ್ಲ ಲೇ.
ತಿಳ್ಕೊಳ ತಿಳ್ಕೊಳಮ್ಮ, ಯಾವಾಗಮ್ಮ ತಿಳ್ಕೊಂತೆ?
ಇದ್ಯಾಕ್ಲ ಕಟ್ಕೊಳ್ಳೋದು ಹೂವನ?
ಆಂಟೆನಾ ಇದು ಕನೆಕ್ಟರ್.
ಹಾ, ಅಂಟೇನಂತೆ ಕನೆಕ್ಟರ್ ಅಂತ ನಾವು.
ಅವಾಗ ಯೂನಿವರ್ಸ್ ಅವಾಗ ಯೂನಿವರ್ಸ್ ಜೊತೆಗೆ ನಮ್ ಬ- ಅದ್ರ ಜೊತೆಗೆ ಬಂದ ಗಟ್ಟಿ ಇರುತ್ತೆ.
ಅಣ್ಣ ಹೆಂಗ್ ಕೇಳ ಹೇಳ್ತಾನಲ್ಲಿ
ಅದಕ್ಕೂ ಮರಕ್ ಕಟ್ಟಿರ್ತೀವಿ ನಾವು, ಇದಕ್ಕೆ ಕಟ್ಟಿರ್ತೀವಿ. ಅದು ಆಂಟೆನಾ ತರ ಕೆಲಸ ಮಾಡಿದ್ರೆ ಇದು ಕನೆಕ್ಟರ್ ತರ ಕೆಲಸ ಮಾಡಿ ರಿಸೀವರ್ ತಗೊಂಡು ಯೂನಿವರ್ಸಲ್ ಇಂದ ಏನ್ ಬೇಕೋ ಅದು ಕೊಡುತ್ತೆ.
ಗೊತ್ತಾಯ್ತಮ್ಮಮ್ಮ?
ತಿಳ್ಕೊಳ. ಎಲ್ಲಿ ಕೇಳೋದ ಬಿಟ್ಬಿಟ್ಟು ಇಲ್ಲಿ ಬಂದು ನಾನು ಕೇಳ್ತೀಯಲ್ಲೇ.
ತಿಳ್ಕ ನೀನು, ತಿಳ್ಕ ನೀನು, ತಿಳ್ಕ. ಮೌ, ನೀನ್ ಎದಳ್ತಾ ನಮ್ಮ ಕಟ್ಬೇಕು.
ಇಲ್ಲ, ನಿಮ್ಮಪ್ಪ ಕುತ್ಕೋಬೇಕಾಗಿತ್ತು.
ಏನ್ ತಿಂದವು?
ಪಪ್ಪನ್ ಫೇವ್ರೇಟು. ಹೆಂಗಾಯ್ತು? ಬಾ, ಚೆನ್ನಾಗಿ ಮಾಡೋಣ.
ಹಾಂ ಮಾಡಪ್ಪ.
ಹಣ್ಣು, ಎಳ್ಳು, ಅಕ್ಕಿ ಎಲ್ಲ ಒಟ್ಕೆ ತುರ್ಕ್ಬಿಟ್ರು ಕಣ.
ನಂಗೆ ಮಮ್ಮಿ ಎರಡು ತಿನ್ಬೇಕಾ ಮಮ್ಮಿ?
ಹ್ಞೂ
ನಂಗೆ ಸ್ವಲ್ಪ ತಿನ್ಸು ಮಮ್ಮಿ.
ತಿಂತೀನಿ.
ತಿಂದೆ.
ಎಷ್ಟು ಒಳ್ಳೇದು ಗೊತ್ತಾ?
ನಿನಗೆ ನೀನು ಎಲ್ರಿಗೂ ತಿನ್ಸು, ನಾನು ತಿನ್ಸು ಕೊಡು ನಿನಗೆ. ಆ ಬಾಳ್ ಚುಟ್ಕೊಂಡಿದ್ಯಾ? ಇದಾಗಿತ್ತು ನಮ್ಮ ಮನೆಯ ಗಣೇಶ ಹಬ್ಬದ ಪೂಜೆ. ನಿಮ್ಮ ಮನೆಯಲ್ಲೂ ಎಲ್ಲ ಚೆನ್ನಾಗಿ ನಡೀತಿದೆ ಅಂತ ಅನ್ಕೊಂತೀನಿ. ಕಮೆಂಟ್ ಮಾಡಿ how is it going ಅಂತ.
ಬತ್ತಂಬಿಡವನ.
Let's all meet in another video.
ಇನ್ನೊಂದು tiffin.
See you guys, bye bye.